ನಾವು ಯಾವಾಗಲೂ ಎಲ್ಲ ಕೆಲಸಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಕೆಲವೊಂದು ಕೆಲಸಗಳು ಅಸಾಧ್ಯವಾಗಿರುತ್ತವೆ. ಆದರೆ ಕೆಲವರು ಅದನ್ನೂ ಸಾಧಿಸಲು ಸಾಧ್ಯ ಎಂಬ ಮೊಂಡುತನಕ್ಕೆ ಬೀಳುತ್ತಾರೆ. ಅಂತಹ ಒಂದು ದೃಷ್ಟಾಂತವನ್ನು ಇಂದು ನಾವು ನೋಡೋಣ. ನಾನು ನಿಮ್ಮೆಲ್ಲರ ಪ್ರೀತಿಯ ಸಾಹಿತಿ ವಂದಗದ್ದೆ ಗಣೇಶ್. ದಯಮಾಡಿ ಈ ವಿಡಿಯೋವನ್ನು ನೋಡಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ದಿನ ನಾನು ಓದುತ್ತಿರುವ ಕಥೆಯ ಹೆಸರು ಕತ್ತೆಯನ್ನು ಕುದುರೆ ಮಾಡಲು ಸಾಧ್ಯವಿಲ್ಲ. ಒಂದು ದಿನ ಅಕ್ಬರ್ ಹಾಗೂ ಬೀರ್ಬಲ್ ಸಂಜೆಯ ಸಮಯದಲ್ಲಿ ವಾಯುವಿಹಾರಕ್ಕೆ ಹೊರಟರು. ಸೂರ್ಯಾಸ್ತಮದ ಸಮಯ ಬಂದಾಗ ಬೀರ್ಬಲ್ಲನು ಅಲ್ಲೇ ನದಿಯ ತೀರದಲ್ಲಿ ಸಂಧ್ಯಾವಂದನೆಗೆ ಕುಳಿತುಕೊಂಡನು. ಆತನು ಸಂಧ್ಯಾವಂದನೆ ಮಾಡುತ್ತಿದ್ದ ಕ್ರಮವನ್ನು ನೋಡಿ ಅಕ್ಬರ್ನಿಗೆ ಆಶ್ಚರ್ಯವಾಯಿತು. ಆತನು ಯಾವುದೋ ದೇವರ ಪೂಜೆಯನ್ನು ಮಾಡುತ್ತಿರುವನು ಎಂಬುದನ್ನು ಅಕ್ಬರನು ಸಹಜವಾಗಿ ಊಹಿಸಿದನು. ಆಗ ಅವನು ಬೀರ್ಬಲ್ಲನ ಕಡೆಗೆ ತಿರುಗಿ, ಬೀರ್ಬಲ್, ನೀನು ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದ. ಅದಕ್ಕೆ ಬೀರ್ಬಲ್ಲನು, ಪ್ರಭುಗಳೇ, ನಾನು ಸಾಯಂಕಾಲದ ಸಂಧ್ಯಾವಂದನೆಯನ್ನು ಮಾಡುತ್ತಿದ್ದೇನೆ ಎಂದನು. ನೀನು ಮಾಡುತ್ತಿರುವ ಸಂಧ್ಯಾವಂದನೆಯನ್ನು ನೋಡಿ ನನಗೆ ತುಂಬ ಸಂತೋಷವಾಗಿದೆ. ನನಗೆ ಆ ಸಂಧ್ಯಾವಂದನೆಯನ್ನು ಹೇಗೆ ಮಾಡುವುದು ಎಂದು ಹೇಳಿಕೊಡುವಿಯಾ ಎಂದು ಕೇಳಿದನು. ಅದಕ್ಕೆ ಬೀರ್ಬಲ್ಲನು, ಪ್ರಭು, ಇದು ಬ್ರಾಹ್ಮಣರು ಮಾಡುವಂತಹ ಕ್ರಿಯೆ, ಬೇರೆಯವರಿಗೆ ಸಂಧ್ಯಾವಂದನೆ ಮಾಡುವುದಕ್ಕೆ ಬರುವುದಿಲ್ಲ ಎಂದನು. ಅದಕ್ಕೆ ಸಮಾಧಾನಗೊಳ್ಳದ ಅಕ್ಬರನು, ಹಾಗಾದರೆ ನನ್ನನ್ನು ಬ್ರಾಹ್ಮಣನನ್ನಾಗಿಯೇ ಮಾಡು, ಆಮೇಲೆ ನಾನು ಸಂಧ್ಯಾವಂದನೆ ಮಾಡುವುದನ್ನು ಕಲಿತುಕೊಳ್ಳುತ್ತೇನೆ ಎಂದು ಪ್ರತಿಕ್ರಿಯಿಸಿದನು. ಇಲ್ಲ ಪ್ರಭು, ತಮ್ಮನ್ನು ಬ್ರಾಹ್ಮಣರನ್ನಾಗಿ ಬದಲಾಯಿಸಲು ಸಾಧ್ಯವಾಗುವುದಿಲ್ಲ ಎಂದು ಬೀರ್ಬಲ್ಲನು ತನ್ನ ಅಳಲನ್ನು ತೋಡಿಕೊಂಡನು. ಏಕೆ ಸಾಧ್ಯವಾಗುವುದಿಲ್ಲ? ನಾನು ಮಹಾರಾಜನಲ್ಲವೇ? ಮನಸ್ಸು ಮಾಡಿದರೆ ನಾನು ಏನನ್ನು ಬೇಕಾದರೂ ಮಾಡುತ್ತೇನೆ. ಮೊದಲು ನನ್ನನ್ನು ಬ್ರಾಹ್ಮಣನನ್ನಾಗಿ ಮಾಡು, ಆಮೇಲೆ ನೀನೇ ನೋಡುವಂತೆ ನಾನು ಸಂಧ್ಯಾವಂದನೆಯನ್ನು ಹೇಗೆ ಮಾಡುತ್ತೇನೆ ಎಂದು.
ಏನು ಮಾಡಲು ತೋಚದ ಬೀರ್ಬಲನು, ಪ್ರಭು, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಯೋಚಿಸುತ್ತೇನೆ ಎಂದನು. ಅಕ್ಬರ್ನು ಅದಕ್ಕೆ ಒಪ್ಪಿಕೊಂಡನು. ಇದಾದ ಕೆಲವು ದಿನಗಳ ಕಳೆದವು. ಅಕ್ಬರ್ನು ಬೀರ್ಬಲ್ ಸಿಕ್ಕಿದಾಗಲೆಲ್ಲ ನನ್ನನ್ನು ಬ್ರಾಹ್ಮಣನನ್ನಾಗಿ ಮಾಡು, ನನ್ನನ್ನು ಬ್ರಾಹ್ಮಣನನ್ನಾಗಿ ಮಾಡು ಎಂದು ಸತಾಯಿಸುತ್ತಾ ತೊಡಗಿದನು. ಬೀರ್ಬಲನು ಆಗಲಿ ಆಗಲಿ ಎನ್ನುತ್ತಾ ಕಾಲ ದೂಡುತ್ತಾ ಬಂದನು. ಹೀಗೆ ಅಕ್ಬರನನ್ನು ಹೇಗಪ್ಪ ಬ್ರಾಹ್ಮಣನನ್ನಾಗಿ ಮಾಡುವುದು ಎಂಬ ಚಿಂತೆ ಅವನನ್ನು ಕಾಡುತ್ತಾ ಹೋಯಿತು. ಕೊನೆಗೊಂದು ದಿನ ಬೀರ್ಬಲನು ಒಂದು ಉಪಾಯವನ್ನು ಹುಡುಕಿದನು. ಅವನು ಒಬ್ಬ ಅಗಸನ ಬಳಿಗೆ ಹೋಗಿ, ನಾಳೆಯ ದಿನ ನೀನು ನಿನ್ನ ಕತ್ತೆಯನ್ನು ನದಿಗೆ ತಂದು ಅದನ್ನು ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳೆಯುತ್ತಾ ಇರಬೇಕು. ಆ ಸಂದರ್ಭದಲ್ಲಿ ನಾನು ಮತ್ತು ಪ್ರಭುಗಳು ಅಲ್ಲಿಗೆ ಬರುತ್ತೇವೆ. ಪ್ರಭುಗಳು ನಿನ್ನನ್ನು ಏನು ಮಾಡುತ್ತೀಯಾ ಎಂದು ಕೇಳಿದಾಗ ಆಗ ನೀನು, ಸ್ವಾಮಿ, ಈ ಕತ್ತೆಯನ್ನು ತಿಕ್ಕಿ ತಿಕ್ಕಿ ತೊಳೆದು ಕುದುರೆಯನ್ನಾಗಿ ಮಾಡುತ್ತೇನೆ ಎಂದು ಉತ್ತರ ಕೊಡಬೇಕು. ಈ ಕಾರ್ಯವನ್ನು ನೀನು ಸರಿಯಾಗಿ ಮಾಡಿದರೆ ನಿನಗೆ ಸೂಕ್ತ ಬಹುಮಾನವನ್ನು ಕೊಟ್ಟು ಗೌರವಿಸುತ್ತೇನೆ ಎಂದನು. ಅಂತೆಯೇ ಮಾರನೇ ದಿನ ಕುಂಬಾರನು ನದಿಯ ತೀರಕ್ಕೆ ಬಂದು ಅಲ್ಲಿ ತನ್ನ ಕತ್ತೆಯನ್ನು ತೊಳೆಯುತ್ತಾ ನಿಂತಿದ್ದ. ಆ ಸಮಯಕ್ಕೆ ಸರಿಯಾಗಿ ಬೀರ್ಬಲನು ಅಕ್ಬರ್ ಬಾದಶನ್ನು ಕರೆದುಕೊಂಡು ಅಲ್ಲಿಗೆ ಬಂದ. ಆಗ ಬೀರ್ಬಲನು ಅಗಸನ ಆ ಕೆಲಸವನ್ನು ನೋಡಿ ಅಕ್ಬರನ ಜೊತೆಯಲ್ಲಿ ಆಶ್ಚರ್ಯಪಡುವವನಂತೆ ನಟಿಸತೊಡಗಿದನು. ಅಷ್ಟೇ ಅಲ್ಲದೆ ಅವನ ಬಳಿ, ಏನಪ್ಪ ಅಗಸ ಮಹಾಶಯ, ನೀನು ಏನು ಮಾಡುತ್ತಿದ್ದೀಯಾ? ಕತ್ತೆಯನ್ನು ಏಕೆ ಅಷ್ಟು ತಿಕ್ಕಿ ತಿಕ್ಕಿ ತೊಳೆಯುತ್ತಿದ್ದೀಯಾ ಎಂದು ಕೇಳಿದ. ಅವನ ಜೊತೆಯಲ್ಲಿ ಆಶ್ಚರ್ಯದಿಂದ ಅಕ್ಬರ್ ಬಾದಶನು ಕೂಡ ಅದೇ ಪ್ರಶ್ನೆಯನ್ನು ಕೇಳಿದ. ಆಗ ಅಗಸನು ಅತ್ಯಂತ ವಿಧೇಯತೆಯಿಂದ, ಪ್ರಭುಗಳೇ, ನಾನು ಈ ಕತ್ತೆಯನ್ನು ಚೆನ್ನಾಗಿ ತೊಳೆದು ಕುದುರೆಯನ್ನಾಗಿ ಮಾಡಬೇಕೆಂದು ತೀರ್ಮಾನಿಸಿದ್ದೇನೆ. ಆದರೆ ಬೆಳಗ್ಗಿನಿಂದ ಇಲ್ಲಿಯ ತನಕ ಎಷ್ಟು ತೊಳೆದರೂ ಅದರ ಬಣ್ಣದಲ್ಲಿ ಯಾವ ಬದಲಾವಣೆಯೂ ಆಗುತ್ತಿಲ್ಲ. ಏನೇ ಆಗಲಿ ನಾನು ನನ್ನ ಪ್ರಯತ್ನವನ್ನು ನಿಲ್ಲಿಸುವುದಿಲ್ಲ. ಈ ಕಪ್ಪು ಬಣ್ಣದ ಕತ್ತೆಯನ್ನು ಬಿಳಿ ಬಣ್ಣದ ಕುದುರೆಯನ್ನಾಗಿ ಮಾಡಿಯೇ ಮಾಡುತ್ತೇನೆ ಎನ್ನುತ್ತಾ ಮತ್ತೆ ಮತ್ತೆ ಸೋಪು ಹಾಕಿ ಅದನ್ನು ತಿಕ್ಕತೊಡಗಿದನು. ಅವನ ಮಾತುಗಳನ್ನು ಕೇಳಿದ ಅಕ್ಬರ್ ಜೋರಾಗಿ ನಗುತ್ತಾ, ನೋಡು ಬೀರ್ಬಲ್, ಈ ಅಗಸ ಹೇಗೆ ಹುಚ್ಚನಂತೆ ವರ್ತಿಸುತ್ತಿದ್ದಾನೆ? ಯಾರಾದರೂ ಈ ಕರಿ ಕತ್ತೆಯನ್ನು ಬಿಳಿ ಕುದುರೆಯನ್ನಾಗಿ ಮಾಡಲು ಸಾಧ್ಯವೇ ಎಂದು ಕೇಳಿದ. ಅದಕ್ಕೆ ಬೀರ್ಬಲ್ಲನು ತಕ್ಷಣವೇ, ಪ್ರಭುಗಳೇ, ತಾವು ಹೇಳುತ್ತಿರುವುದು ಸರಿ. ಕತ್ತೆಯನ್ನು ಕುದುರೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ತಾವು ಮನಸ್ಸು ಮಾಡಿದರೆ ಏನು ಬೇಕಾದರೂ ನಡೆಯುತ್ತದೆ. ಏಕೆಂದರೆ ಮುಸ್ಲಿಂ ಪ್ರಭುವಾದ ತಮ್ಮನ್ನು ಬ್ರಾಹ್ಮಣನನ್ನಾಗಿ ಬದಲಾಯಿಸು ಎನ್ನುತ್ತಿದ್ದೀರಿ. ಅದು ಸಾಧ್ಯವಾಗುವುದಾದರೆ ಈ ಕರಿಕತ್ತೆಯನ್ನು ಕುದುರೆಯನ್ನಾಗಿ ಬದಲಾಯಿಸಲು ಸಾಧ್ಯವಾಗುವುದಿಲ್ಲವೇ ಎಂದು ನಗುತ್ತಾ ಕೇಳಿದ. ಬೀರ್ಬಲ್ಲಿನ ಮಾತಿನ ಅಣಕ ಮತ್ತು ಉದ್ದೇಶವನ್ನು ಅರ್ಥ ಮಾಡಿಕೊಂಡ ಅಕ್ಬರನಿಗೆ ಇದೆಲ್ಲ ಬೀರ್ಬಲ್ನ ಕುತಂತ್ರವೆಂದು ಗೊತ್ತಾಗಿ ತನ್ನ ತಪ್ಪಿನ ಅರಿವಾಯಿತು. ಬೀರ್ಬಲ್, ನೀನು ಹೇಳುತ್ತಿರುವುದು ಸರಿ, ನಾನು ಬ್ರಾಹ್ಮಣನಾಗಿ ಇರಲು ಸಾಧ್ಯವಿಲ್ಲ ಎನ್ನುತ್ತಾ ತನ್ನ ತಪ್ಪನ್ನು ಒಪ್ಪಿಕೊಂಡ.